ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎರಡು ತಗೊಳ್ಳ.
ಸಂಘಟನೆಗಳಿದ್ದಾವೆ, ಯಾವ ಪ್ರಗತಿಪರ ಸಂಘಟನೆಗಳಿದ್ದಾವೆ, ಯಾವ ಕನ್ನಡ ಪರ, ರೈತ ಪರ ಸಂಘಟನೆಗಳಿದ್ದಾವೆ, ಇವರೆಲ್ಲರೂ ಕೂಡ ಒಕ್ಕೊರಳಿನಿಂದ ಬಹುಶಃ ಒಂದು ವರ್ಷಗಳ ಕಾಲ ಇಡೀ ರಾಜ್ಯ ಸುತ್ತಾಡಿ ಬಿಜೆಪಿ ಸರ್ಕಾರವನ್ನ ಕಿತ್ತೊಗೆಯುವ ಜೊತೆಗೆ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತರಲಿಕ್ಕೆ ಕೆಲಸ ಶ್ರಮ ವಹಿಸಿದ್ರು. ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ದಲಿತ ಸಂಘಟನೆಗಳ ಸೀನಿಯರ್ ಮೋಸ್ಟ್ ಲೀಡರ್ಗಳೆಲ್ಲರೂ ಕೂಡ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಎಲ್ಲ ಕಡೆ ತಿರುಗಾಡಿ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿ ಸುಮಾರು 95% ದಲಿತರ ಮತಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ತರ್ಕೊಡೋದ್ರಲ್ಲಿ ಕೆಲಸ ಮಾಡಿದ್ರು. ಮತ್ತೆ ಹಾಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಮಾಡಲಿಕ್ಕೂ ಸಹಕಾರಿ. ಆದ್ರೆ ಯಾವ ಸಿದ್ದರಾಮಯ್ಯ, ಯಾವ ಕಾಂಗ್ರೆಸ್ ಪಕ್ಷ ತಮ್ಮನ್ನ ಅಧಿಕಾರಕ್ಕೆ ತಂದಂತ ಸಮುದಾಯಗಳ ಪರ ನಿಲ್ಲಬೇಕಾಗಿತ್ತು, ಧ್ವನಿಯಾಗಬೇಕಾಗಿತ್ತು, ಸಮಸ್ಯೆಗಳಿಗೆ ಸ್ಪಂದಿಸಬೇಕಾಗಿತ್ತು. ಅದರ ಬದಲಾಗಿ ಕಳೆದ ಒಂದು ವರ್ಷದಲ್ಲಿ ಅಧಿಕಾರಕ್ಕೆ ಬಂದ ನಂತರ ನಮಗೂ ಗೊತ್ತಿದೆ ಸರ್ಕಾರದ ಇತಿಮಿತಿಗಳು. ಹಾಗಾಗಿ ಅವರು ಹೊಸದಾಗಿ ಆಡಳಿತಕ್ಕೆ ಬಂದವರೇ, ಹಿಂದೆ ಮಾಡಿರ್ತಕ್ಕಂಥ ಸರ್ಕಾರಗಳ ಎಡವಟ್ಟುಗಳನ್ನ ಮತ್ತು ಅವ್ಯವಸ್ಥೆಯನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಕೊಡೋಣ ಅಂತೇಳಿ ಒಂದು ವರ್ಷಗಳ ಕಾಲ ಸುಮ್ಮನೆ ಇದ್ರು. ಒಂದು ವರ್ಷ ಆದ ನಂತರ ಸಿದ್ದರಾಮಯ್ಯ ಅವರು ಪ್ರಾಮಿಸ್ ಮಾಡಿದಂತ ಯೋಜನೆಗಳನ್ನ, ಕಾರ್ಯಕ್ರಮ ರೂಪಿಸುವ ಬದಲಾಗಿ ಇರುವ ದಲಿತ ಪರವಾಗಿರ್ತಕ್ಕಂಥ ದಲಿತರ ಒಂದು ಶಿಕ್ಷಣ ಮತ್ತು ಉದ್ಯೋಗ ಮತ್ತು ಸ್ವಾವಲಂಬನೆಗಾಗಿ ಕೊಟ್ಟಂತ ಒಂದಿಷ್ಟು ಯೋಜನೆಗಳನ್ನ ರದ್ದು ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ರು. ಅದರಲ್ಲಿ ಮೊದಲನೇ ಒಂದು ಪತ್ರಿಕಾಗೋಷ್ಠಿಯನ್ನ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏರ್ಪಡಿಸಿದ್ದೀವಿ. ಇದು ನಾವು ಬೆಂಗಳೂರಿನಲ್ಲಿ ಒಂದಿಷ್ಟು ರಾಜ್ಯ ಮಟ್ಟದ ಸಂಘಟನೆಗಳಿದ್ದಾವೆ, ಅಹಿಂದ ಸಂಘಟನೆಗಳು ಅಂದ್ರೆ ದಲಿತ ಸಂಘಟನೆಗಳು, ಹಿಂದುಳಿದ ಜಾತಿಗಳ ಸಂಘಟನೆಗಳು, ಕನ್ನಡ ಪರ, ರೈತರ ಪರ, ಈ ತರದ ಸಂಘಟನೆಗಳು ಒಂದಿಷ್ಟು ಸುಮಾರು ಒಂದು 20 ಸಂಘಟನೆಗಳು ಸೇರಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಒಕ್ಕೂಟ. ಈ ಒಕ್ಕೂಟದ ಉದ್ದೇಶ ಏನಪ್ಪಾ ಅಂದ್ರೆ ವ್ಯವಸ್ಥೆಯ ವಿರುದ್ಧವಾಗಿರ್ತಕ್ಕಂಥ ಜನ ವಿರೋಧಿಯಾಗಿರ್ತಕ್ಕಂಥ ಧೋರಣೆಗಳು ಬಂದ ಸಂದರ್ಭದಲ್ಲಿ, ಸಮಸ್ಯೆಗಳು ಸೃಷ್ಟಿಯಾದ ಸಂದರ್ಭದಲ್ಲಿ ಅದರ ವಿರುದ್ಧವಾಗಿ ಧ್ವನಿ ಎತ್ತುವಂಥದ್ದು, ಅದರ ವಿರುದ್ಧವಾಗಿ ಮಾತನಾಡುವುದು, ಹೋರಾಟಗಳನ್ನು ರೂಪಿಸೋದಕ್ಕೆ ರೂಪುಗೊಂಡಿರ್ತಕ್ಕಂಥ ಒಂದು ಒಕ್ಕೂಟ ಇದು. ಹಾಗಾಗಿ ಈಗಾಗಲೇ ನಾವು ಈ ಒಕ್ಕೂಟದ ವತಿಯಿಂದ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ದಲಿತರು, ರೈತರು, ಮಹಿಳೆಯರು ಮತ್ತು ಸಾಮಾನ್ಯ ಸಮಸ್ಯೆಗಳು ಬಂದ ಸಂದರ್ಭದಲ್ಲಿ ಅನೇಕ ಪ್ರಕರಣಗಳಲ್ಲಿ ನಾವು ಹೋಗಿ ಅಲ್ಲಿ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಆದ್ರೆ ಇವತ್ತು ನಾವು ಇಡೀ ರಾಜ್ಯ ಎದುರಿಸ್ತಾ ಇರ್ತಕ್ಕಂಥ ದೊಡ್ಡ ಸಮಸ್ಯೆಗಳ ಪಟ್ಟಿಯನ್ನು ತಗೊಂಡು ಇಡೀ ಸರ್ಕಾರದ ವಿರುದ್ಧ ಮತ್ತು ನಮ್ಮ ಮುಖ್ಯಮಂತ್ರಿ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಇತರ ಮಂತ್ರಿಗಳ ವಿರುದ್ಧವಾಗಿ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟ ಒಂದು ರಾಜ್ಯ ಮಟ್ಟದ ಪ್ರತಿಭಟನಾ ಸಮಾವೇಶವನ್ನ ಬೆಂಗಳೂರಿನಲ್ಲಿ ಇದೇ ತಿಂಗಳು 28ನೇ ತಾರೀಕು ಹಮ್ಮಿಕೊಂಡಿದ್ದೀವಿ.
ಬಚಾವ್ ದಲಿತ್ ಬಚಾವ್ ಅನ್ನೋ ಒಂದು ಬಹಳ ಅಗತ್ಯ ಇರುವಾದ ಬಹಳ ಒಂದು ಪರಿವರ್ತನೆಯ ಶಾಯಿ ಉದ್ದೇಶ ಇಟ್ಕೊಂಡಿರುವಾಗ ಒಂದು ನ್ಯಾಯದ ಬಗ್ಗೆ ಕಲ್ಪನೆ ಇರೋ ಒಂದು ಬಹಳ ದೊಡ್ಡ ಪ್ರತಿಭಟನೆ ಆಗಸ್ಟ್ 28 ಫ್ರೀಡಂ ಪಾರ್ಕ್ನಲ್ಲಿ 11 ಗಂಟೆಯಲ್ಲಿ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಇದು ಬರೀ ದಲಿತರು ಮಾತ್ರ ಅಲ್ಲ, ಇದು ಎಲ್ಲಾರು ನ್ಯಾಯದ ಪರಿಕಲ್ಪನೆಗೋಸ್ಕರ ಸಂವಿಧಾನದ ಪೀಠಿಕೆನ ನಂಬೋರು ಜೊತೆ ಸೇರ್ತಾ ಇದ್ದಾರೆ. ಅದು ಪ್ರಗತಿಪರರಾಗಿರ್ಬೋದು, ರೈತ ಪರವಾಗಿ, ಕಾರ್ಮಿಕ ಪರವಾಗಿ, ಮಹಿಳಾ ಪರವಾಗಿ, ಎಲ್ಲ ಒಂದು ಸಮಾನತೆ ಪರವಾಗಿರೋ ಶಕ್ತಿಗಳು, ಆದಿವಾಸಿ ಪರವಾಗಿ ಎಲ್ಲರೂ ಕೂಡ ಸೇರ್ತಾ ಇದ್ದಾರೆ. ನಮಗೆ ಕರ್ನಾಟಕ ನೋಡಿದ್ರೆ ಇವಾಗ ಪ್ರಜಾಪ್ರಭುತ್ವ ಗಟ್ಟಿ ಇದೆ, ಆದರೆ ಯಾವ ಸಮುದಾಯಗಳಿಗೆ ದೊಡ್ಡ ಮಟ್ಟದ ರಾಜಕೀಯ ಲಾಭ ಇದೆ ಅಂದ್ರೆ ಯಾವ ಸಮುದಾಯಗಳಿಗೆ ಜನಸಂಖ್ಯೆ ಜಾಸ್ತಿ ಇರೋ ಸಮುದಾಯಗಳಿಗೆ ಹೆಚ್ಚು ಅವರ ಒಗ್ಗಟ್ಟಿಂದ ಒಂದು ರಾಜಕೀಯ ಶಕ್ತಿ ಪ್ರಭಾವ ಇರುತ್ತೆ. ಅದನ್ನ ನೋಡಿದ್ರೆ ಇವಾಗ ಲಿಂಗಾಯತರಲ್ಲಿ ಒಂದು ಜನಶಕ್ತಿ ಜಾಸ್ತಿ ಇದೆ, ಅವ್ರಿಗೂ ಒಂದು ಬಿಜೆಪಿ ಅನ್ನೋ ಒಂದು ಮಾಸ್ ಲೀಡರ್, ಅವ್ರ ಮಕ್ಕಳು ಬೇರೆ ಬೇರೆ ಅವರ ಪರವಾಗಿ ಅವರ ಕೊರತೆಗಳನ್ನ ಸ್ಪಂದಿಸೋಕೆ ಒಂದು ಪಕ್ಷ ಇದೆ ಅಂತ ನಮ್ಮ ಜನ ಹೇಳ್ತಾರೆ. ಅವರು ಹಳೆ ಮೈಸೂರು ಭಾಗದಲ್ಲಿ ಅವರ ಸಮಸ್ಯೆಗಳನ್ನ ಬಗೆಹರಿಸೋಕೆ ಒಂದು ಪಕ್ಷ ಇದೆ ಅಂತ ಅವ್ರು ಹೇಳ್ಕೊಂಡು ಅವ್ರ ಮಾಸ್ ಲೀಡರ್ ಬೇರೆ ಬೇರೆ ಇದೆ. ಆದ್ರೆ ನೆಕ್ಸ್ಟ್ ಅದಕ್ಕಿಂತ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಇರೋದು ಮುಸಲ್ಮಾನ್ ಸಂಖ್ಯೆ. ಮುಸಲ್ಮಾನ್ ಪರವಾಗಿದ್ದೀವಿ ಅಂತ ಕಾಂಗ್ರೆಸ್ ಹೇಳ್ಕೊಂಡು ದೊಡ್ಡ ಮಟ್ಟದ ಮುಸಲ್ಮಾನರು ಮತ ಸೆಳೀತಾರೆ ಪ್ರತಿಯೊಂದು ಚುನಾವಣೆ. ಆದ್ರೆ ಎಲ್ಲರಿಗಿಂತ ದೊಡ್ಡ ಸಂಖ್ಯೆಯಲ್ಲಿರೋ ಜನ ಮತ್ತೆ ಎಲ್ಲರಿಗಿಂತ ಒಂದು ರೀತಿಯಲ್ಲಿ ನ್ಯಾಯಕ್ಕೆ ಯೋಗ್ಯ ಇರೋ ಜನ ಅಂತ ಸುಳ್ಳಿಲ್ಲ, ಅದು ನಮ್ಮ ದಲಿತರು, ಅದ್ರ ಜೊತೆ ಆದಿವಾಸಿಗಳು. ಈ ಸಮುದಾಯಗಳಿಗೆ ಯಾವ ದೊಡ್ಡ ಮಟ್ಟದ ರಾಜಕೀಯ ಶಕ್ತಿ ಅವರ ಪರವಾಗಿ ನಿಂತಿಲ್ಲ. ಅವರನ್ನ ಬರೀ ರಾಜಕೀಯವಾಗಿ ಮತಕ್ಕೋಸ್ಕರ ಬಳಸ್ಕೊಂತಾ ಇದ್ದಾರೆ ಹೊರತು ಈ ದಲಿತ ಮತ್ತೆ ಆದಿವಾಸಿಗಳ ವಿರುದ್ಧ ಇರೋ ವ್ಯವಸ್ಥೆನ ಇನ್ನು ಗಟ್ಟಿಗೊಡ್ತಾ ಇದ್ದಾವೆ ಈ ಸರ್ಕಾರಗಳನ್ನ. ಅವರನ್ನ ಏನೋ ಒಂದು ರೀತಿಯಲ್ಲಿ ಒಂದು ಅವರಿಗೆ ನ್ಯಾಯ ಒದಗಿಸ್ತಾ ಇಲ್ಲ, ಅವ್ರನ್ನ ಬಳಸ್ಕೊಂತಾ ಇದೆ ಈ ವ್ಯವಸ್ಥೆ. ನಮಗೆ ಇವತ್ತಿನ ದಿನ ಈ ದಲಿತ ವಿರೋಧಿ ವ್ಯವಸ್ಥೆ, ಅಂಬೇಡ್ಕರ್ವಾದಿಗಳು, ಸಮಾನತಾವಾದಿಗಳು, ಪೆರಿಯಾರ್ವಾದಿಗಳು ಯಾರಾದ್ರೂ ಇದ್ರೆ ಈ ವೇದಿಕೆ ಮೇಲಿರೋರು, ಈ ಹೋರಾಟ ಮುಂದುವರಿಸ್ತಾ ಇರೋರು, ಈ ಜೊತೆ ಬೆಂಬಲಿಸ್ತಿರೋರು ನಾವೇ ನಿಜವಾದ ಅಂಬೇಡ್ಕರ್ ವಾದಿಗಳು, ಪೆರಿಯಾರ್ವಾದಿಗಳು, ಸಮಾನತಾವಾದಿಗಳು ಅವರಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೊನೆಯದಾಗಿ ನಾವಿವತ್ತು ಮೈಸೂರಿನಲ್ಲಿದ್ದೀವಿ. ಕೃಷ್ಣರಾಜ ಒಡೆಯರ್ ಅನ್ನೋರು ಮೈಸೂರು ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಷ್ಟೇ ಅಲ್ಲದೆ ಕರ್ನಾಟಕಕ್ಕೆ 20ನೇ ಶತಮಾನಕ್ಕೆ ಒಂದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಎತ್ತಿ ಹಿಡಿದಿದ್ದಾರೆ. ಮೈಸೂರಿನಲ್ಲಿ ಬಹಳ ಅದ್ಭುತವಾದ ಯುವಕರಿದ್ದಾರೆ, ಮೈಸೂರು ಯೂನಿವರ್ಸಿಟಿಯಲ್ಲಿ ಬಹಳ ಕಾಳಜಿಯ ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿ ಯಾವತ್ತಾದ್ರೂ ಅನ್ಯಾಯದ ವಿರುದ್ಧ ಪ್ರತಿರೋಧ ಇದೆ ಅಂದ್ರೆ ಅದು ಖಂಡಿತ ಮೈಸೂರಿನಿಂದ ದೊಡ್ಡ ಮಟ್ಟಕ್ಕೆ ಬಂದೇ ಬರುತ್ತೆ. ನಾವೇನ್ ನಿರೀಕ್ಷೆ ಮಾಡ್ತೀವಿ ಅಂದ್ರೆ, ಹೆಂಗೆ ಕೃಷ್ಣರಾಜ ಒಡೆಯವರು ಅವತ್ತಿನ ಕಾಲದಲ್ಲಿ ಕಟ್ಟಿದ್ರು ಅದನ್ನೇ ಆಧುನೀಕರಿಸಿ ಇವತ್ತಿನ ದಿನ ನಮಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಎಲ್ಲ ರೀತಿಯ ನ್ಯಾಯ ನಮ್ಗೆ ಬೇಕಿದೆ. ಆ ನ್ಯಾಯಕ್ಕೋಸ್ಕರ ನಾವೀಗ ಹೋರಾಟ ಮಾಡ್ತಾ ಇದೀವಿ. 20ನೇ.